ಜ್ಯೋತಿಷ್ಯ ಅಂತ. ಜ್ಯೋತಿಷ್ಯ ಅಂತ ಹೇಳಿದ್ರೆ ಅದರ ಹೆಸರಿನಲ್ಲೇ ಇದೆ, ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೋಗುವಂತ ಒಂದು ಸಾಧನ ಅಂತ. ಯಾವ ಕಾಲಕ್ಕೂ ಜ್ಯೋತಿಷ್ಯ ಸುಳ್ಳಾಗುವುದಿಲ್ಲ,
ಜ್ಯೋತಿಷ್ಯ ಸುಳ್ಳಾಗದು,
ಆಗುದಿಲ್ಲ. ಜ್ಯೋತಿಷಿ ಸುಳ್ಳು ಅಂತ ನಾವು ಹೇಳ್ತೀವಿ, ಸಾಧ್ಯತೆ ಇದೆ.
ಜ್ಯೋತಿಷಿ ಸುಳ್ಳಾಗೋ ಸಾಧ್ಯತೆ
ಈಗ ಅಮೆರಿಕದಲ್ಲಿ ಏನ್ ನಡೀತಾ ಇದೆ ಅಂತ ಹೇಳುವಂಥದ್ದನ್ನ ಈ ಜ್ಯೋತಿಷ್ಯದಲ್ಲಿ ನಾವು ತಿಳ್ಕೊ
ತಿಳ್ಕೋಬಹುದು, ಇಲ್ಲೇ ಕುತ್ಕೊಂಡೇ ನಾವು ತಿಳ್ಕೋಬಹುದು, ಹಾ ಹಾ
ನಾವು ಹೇಳ್ಕೋಬಹುದು. ಅಥವಾ ಇಲ್ಲೇ ನಾವು ಕೂತ್ಕೊಂಡು ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಏನೆಲ್ಲ ಇದೆ ಅಂತ ಹೇಳುವಂಥದ್ದನ್ನ ನಾವು ಇಲ್ಲಿ ಕೂತ್ಕೊಂಡು ಕುಂಡಲಿಯಲ್ಲಿ ನಾವು
ಜನರಲ್ಲಿ ಎಲ್ಲರೂ ಈಗ ಈಗಿನ ಈಗ ಈಗ ವಿಜ್ಞಾನ ಯುಗ, ವಿಜ್ಞಾನ ಯುಗದಲ್ಲಿ ಜ್ಯೋತಿಷ್ಯ ಅನ್ನೋದು ವೈಜ್ಞಾನಿಕವಾಗಿ ಸತ್ಯವೇ?
ಹೌದು.
ಓಂ ಹರಿ ತತ್ಸತ್. Sath Chith Ananda Kausthubham ಎನ್ನುವ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ವೀಕ್ಷಿಸುತ್ತಿರುವ ಎಲ್ಲ ಪ್ರೇಕ್ಷಕರಿಗೆ ನಮಸ್ಕಾರಗಳು. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಎಂಬ ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದಲ್ಲಿ ಭಗವಂತನು ಹೇಳಿದಂತೆ ಜ್ಞಾನಕ್ಕೆ ಸಮನಾದ ಶುದ್ಧೀಕರಿಸುವ ವಸ್ತುವು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ ಎಂಬುದು. ಭಗವಂತನು ಹೇಳಿದಂತೆ ಈ ಜ್ಞಾನವನ್ನು ವೃದ್ಧಿಸುವಂತಹ ಕೆಲಸವನ್ನು ಪ್ರತಿಯೊಬ್ಬನು ಮನುಷ್ಯನು ಮಾಡಬೇಕು. ತನ್ನನ್ನು ಉನ್ನತೀಕರಿಸಿಕೊಳ್ಳುವಂತಹ, ತನ್ನನ್ನು ಶುದ್ಧೀಕರಿಸುವಂತಹ ಇಂತಹ ಜ್ಞಾನವನ್ನು ಪಾರಮಾರ್ಥಿಕವಾಗಿ ಜ್ಞಾನವುಳ್ಳವರಿಂದ ತಿಳ್ಕೊಳ್ಳುವುದು ನಮ್ಮ ಆದ್ಯ ಕರ್ತವ್ಯ. ಹಾಗೆ ಇಂದಿನ ದಿನ ನಾವು ಪೌರೋಹಿತ್ಯ ಹಾಗೂ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರವೀಣರಾದಂತಹ ಜ್ಯೋತಿಷ್ಯ ರತ್ನ ಹರಿಕೃಷ್ಣ ತಂತ್ರಿಯವರೊಂದಿಗೆ ಇದ್ದೇವೆ. ಮಾಜಿ ಪ್ರಧಾನಿ ದೇವೇಗೌಡರಿಂದ ಜ್ಯೋತಿಷ್ಯ ರತ್ನ ಎಂಬ ಪ್ರಶಸ್ತಿಯನ್ನು ಪಡೆದಂತಹ ಹಾಗೂ ಎರಡು ಸಾವಿರದ ಹದಿನೆಂಟರಲ್ಲಿ ಸಕಲ ಕಲಾ ವಲ್ಲಭ ಎಂಬ ಪ್ರಶಸ್ತಿಯನ್ನು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಮಠದಿಂದ ಪಡೆದಂತಹ ಹಾಗೂ ಎರಡು ಸಾವಿರದ ಇಪ್ಪತ್ತರಲ್ಲಿ ಜ್ಯೋತಿಷ್ಯ ಮತ್ತು ಪೌರೋಹಿತ್ಯದಲ್ಲಿ ಆನರೇಬಲ್ ಡಾಕ್ಟರೇಟ್ ಅವಾರ್ಡ್ ಪಡೆದಂತಹ, ಯು ಎಸ್ ಯೂನಿವರ್ಸಿಟಿಯಿಂದ ಆನರೇಬಲ್ ಡಾಕ್ಟರೇಟ್ ಅವಾರ್ಡ್ ಪಡೆದಂತಹ ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರ್ಯಭಟ ಪ್ರಶಸ್ತಿಯನ್ನು ಪಡೆದಂತಹ, ಚಲನಚಿತ್ರ ಕ್ಷೇತ್ರದಲ್ಲಿಯೂ ಕೈಯಾಡಿಸಿ ಒಂದು ರಾಷ್ಟ್ರೀಯ ಪ್ರಶಸ್ತಿ ಹಾಗೂ ಎರಡು ರಾಜ್ಯ ಪ್ರಶಸ್ತಿಗಳನ್ನು ಪಡೆದಂತಹ, ಯಕ್ಷಗಾನ ಕ್ಷೇತ್ರದಲ್ಲಿ ಯಕ್ಷಕಲಾ ಸಾಮ್ರಾಟ, ಯಕ್ಷಕಲಾ ಚಕ್ರವರ್ತಿ, ಹಾಸ್ಯ ಚಕ್ರವರ್ತಿ ಮುಂತಾದ ಬಿರುದಾವಳಿಗಳನ್ನು ಪಡೆದಂತಹ ಡಾಕ್ಟರ್ ಹರಿಕೃಷ್ಣ ತಂತ್ರಿಯವರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸರ್ ತಮಗೆ.
ನಮಸ್ಕಾರ ನಮಸ್ಕಾರ.
ಆ, ಇಂದಿನ ಈ ಇವತ್ ಇಂದಿನ ದಿವಸದಂದು ನಾವು ಅವರೊಂದಿಗೆ ಜ್ಯೋತಿಷ್ಯ ಶಾಸ್ತ್ರ ಹಾಗೂ ಪೌರೋಹಿತ್ಯದ ಬಗ್ಗೆ ಆ, ಸ್ವಲ್ಪ ಜ್ಞಾನವನ್ನು ತಿಳಿದುಕೊಳ್ಳೋಣ. ಸರ್, ಇವಾಗ ತಾವು ಇಷ್ಟೊಂದು ಬಹಳಷ್ಟು ದೊಡ್ಡ ಸಾಧನೆಯನ್ನು ಮಾಡಿದವರು, ತಮ್ಮ ಮುಂದೆ ಕುಳಿತುಕೊಂಡು ಪ್ರಶ್ನೆಯನ್ನು ಕೇಳುವಂತಹ ಅರ್ಹತೆ ನಮಗಿಲ್ಲ. ಆದರೂ ಆ, ನಮ್ಮ ಯೂಟ್ಯೂಬ್ ಚಾನೆಲ್ ಪ್ರೇಕ್ಷಕರಿಗೋಸ್ಕರ ಜ್ಯೋತಿಷ್ಯ ಹಾಗೂ ಪೌರೋಹಿತ್ಯದ ಬಗ್ಗೆ ತಮಗೆ ಇರುವ ಅನುಭವವನ್ನು ಕಿಂಚಿತ್ತು ನಮಗೆ ಆ, ಹಂಚಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿ.
ಈಗ ಜ್ಯೋತಿಷ್ಯ, ಈ ಜ್ಯೋತಿಷ್ಯ ತಾವು ಹೇಳಿದ ಹಾಗೆ ಜ್ಯೋತಿಷ್ಯ ಮತ್ತು ಪೌರೋಹಿತ್ಯದಲ್ಲಿ ಒಳ್ಳೆ ಹೆಸರುವಾಸಿಯಾದವರು ಅಂತ ತಾವು ಹೇಳಿದಿರಿ. ಆದರೆ ಆ ಹೆಸರೆಲ್ಲ ಸಲ್ಲುವಂಥದ್ದು ಯಾರಿಗೆ ಅಂತ ಹೇಳಿದ್ರೆ ನನ್ಗಲ್ಲ, ನನ್ನ ಗುರುಗಳಾದಂತಹ ಹಾಗೂ ನನ್ನ ತಾತ ಆದಂತಹ ಬೆಳ್ಮಣ್ಣು ಮಧುರಾಯ ಭಟ್ಟಿಗೆ ಸಲ್ಲಬೇಕು.
ಓಕೆ,
ಯಾಕೆಂತ ಹೇಳಿದ್ರೆ ಅವರಿಂದಲೇ ನಾನು ಈ ಜ್ಯೋತಿಷ್ಯವನ್ನು ಕಲ್ತ್ಕೊಂಡು
ಹೌದು,
ಅವರಿಂದನೇ ನಾನು ಜೀವನವನ್ನು ಮಾಡ್ಕೊಳ್ಳಿಕ್ಕೆ ದಾರಿ ತೋರಿಸಿದಂತಹ ವ್ಯಕ್ತಿ.
ಗುರುಗಳಿಗೆ ಸಲ್ಲಬೇಕು.
ಅವರಿಗೆ ಮೂಲತಃವಾಗಿ ಅವರಿಗೆ ನನ್ನ ಏನು ಯಶಸ್ಸು, ಕೀರ್ತಿ, ಪ್ರಶಸ್ತಿಗಳಿದ್ರೂ ಅವರಿಗೆ ಸಲ್ಲಬೇಕು.
ನಮಸ್ಕಾರ.
ಹಾಗೂ ನಾನು ಆರಾಧನೆ ಮಾಡ್ಕೊಂಡು ಬರುವಂತಹ ಆ ಮಹಾಗಣಪತಿ ಹಾಗೂ ದುರ್ಗಾದೇವಿಗೆ ಅದನ್ನು ಸಲ್ಲಬೇಕು ಅಂತ. ಹಾಗೇನೆ ಜ್ಯೋತಿಷ್ಯ ಅಂತ, ಜ್ಯೋತಿಷ್ಯ ಅಂತ ಹೇಳಿದ್ರೆ ಅದರ ಹೆಸರಿನಲ್ಲೇ ಇದೆ, ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೋಗುವಂತ ಒಂದು ಸಾಧನ ಅಂತ. ಅಂದ್ರೆ ಜ್ಯೋತಿ ಅಂದ್ರೆ ಬೆಳಕು, ಇಷ್ಯ ಅಂದ್ರೆ ಕತ್ತಲು. ಅಂದ್ರೆ ಜನರಿಗೆ ಕತ್ತಲೆಯಿಂದ ಅವರನ್ನ ಬೆಳಕಿನೆಡೆಗೆ ಕೊಂಡೋಗುವಂತ ಆ ಒಂದು ಸಾಧನ. ಇದನ್ನ ಪೂರ್ವದಲ್ಲಿ ಋಷಿಮುನಿಗಳೇ ನಮಗೆ ತಿಳಿಸಿಕೊಟ್ಟದ್ದು. ಹಾಗಾಗಿ ಈ ಜ್ಯೋತಿಷ್ಯ ಅಂತ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ ನಂಬಿಕೆಯ ಮೇಲೆ ಅವಲಂಬಿತವಾಗಿರುತ್ತದೆ ಅಂತ. ಹೇಗೆ ಅಂತ ಹೇಳಿದ್ರೆ, ನಾವು ಜ್ಯೋತಿಷ್ಯವನ್ನ ನಾವು ಹೇಳುವಾಗ ನಾವು ನವಗ್ರಹರನ್ನ ಮುಂದೆ ಇಟ್ಟುಕೊಂಡೇ ನಾವು ಹೇಳುವ. ಯಾವಾಗ ನಮಗೆ ಸೂರ್ಯ ಚಂದ್ರರು ಇದ್ದಾರೆ ಅಂತ ಹೇಳುವಂತ ಒಂದು ನಂಬಿಕೆ ನಮ್ಮಲ್ಲಿ ಜೀವನದಲ್ಲಿ ಇದೆಯಾ, ಅದೇ ರೀತಿ ಜ್ಯೋತಿಷ್ಯ ಹೇಳುವಂಥದ್ದು ಅದನ್ನ ಒಂದು ನಂಬಿಕೆ ಅಂತ ನಾವು ಹೇಳ್ತೀವಿ.
ಹೌದು,
ಆದ್ರೆ ಒಂದು ಮಾತಿದೆ ಏನು ಅಂತ ಹೇಳಿದ್ರೆ, ಯಾವ ಕಾಲಕ್ಕೂ ಜ್ಯೋತಿಷ್ಯ ಸುಳ್ಳಾಗುವುದಿಲ್ಲ,
ಜ್ಯೋತಿಷ್ಯ ಸುಳ್ಳಾಗದು,
ಆಗುದಿಲ್ಲ. ಜ್ಯೋತಿಷಿ ಸುಳ್ಳು ಅಂತ ನಾವು ಹೇಳ್ತೇವೆ, ಸಾಧ್ಯತೆ ಇದೆ.
ಜ್ಯೋತಿಷಿ ಸುಳ್ಳಾಗೋ ಸಾಧ್ಯತೆ ಹಾ ಹಾ
ಆ ಕಾಲಕ್ರಮೇಣ ಪರಿಸರ ಹಾಗೂ ಇದರಿಂದಾಗಿ ಕಾಲಕ್ರಮೇಣ ಒಂದೊಂದು ಸರ್ತಿ ಜ್ಯೋತಿಷಿಗಳು ಸುಳ್ಳು ಹೇಳುವಂತ ಪ್ರಸಂಗಗಳು ಬರುತ್ತೆ ಅಂತ.
ಬರುತ್ತೆ. ಅಂದ್ರೆ ಅವರು ಸಮಯಕ್ಕೆ ತಕ್ಕಂತೆ ಸುಳ್ಳು ಹೇಳಬಹುದಾ ಅಥವಾ ಅವರ ಜ್ಞಾನ ಕಮ್ಮಿ ಇರ್ಬೋದಾ ಅಂತ ಯಾವ ತರ ಇರ್ಬೋದು ಅದು ಅವರು ಸುಳ್ಳು ಹೇಳ?
ಅದನ್ನ ನಾವು ಅದನ್ನ ದೂಷಣೆ ಮಾಡೋದು ಪ್ರಶ್ನೆ ಅಲ್ಲ.
ಹಾ ಹಾ
ಆ ಕಾಲಕ್ಕೆ ಸರಿಯಾಗಿ ಅದು ಒಂದೊಂದು ಸರ್ತಿ ಬದಲಾವಣೆಗಳನ್ನ ಆಗುವಂತ ಲಕ್ಷಣಗಳಿದೆ. ಆದ್ರೆ ಜ್ಯೋತಿಷ್ಯ ಯಾವತ್ತೂ ಸುಳ್ಳಾಗುದು, ಯಾವತ್ತೂ ಬದಲಾವಣೆಗಳು ಆಗುವುದಿಲ್ಲ ಅಂತ ಹೇಳಿ.
ಯಾವತ್ತೂ ಸುಳ್ಳಾಗದು, ಆಗುವುದಿಲ್ಲ.
ಈಗ ನಾವು ಒಂದು ಜ್ಯೋತಿಷ್ಯವನ್ನು ನೋಡ್ಬೇಕು ಅಂತ ಆದ್ರೆ ಆ ಒಂದು ಕುಂಡಲಿ ಅಂತ ನಾವು ಹಾಕ್ತೀವಿ.
ಕುಂಡಲಿ
ಕುಂಡಲಿ ಅಂತ ಹೇಳಿದ್ರೆ ಈ ರೀತಿಯಾಗಿ ನಮ್ಗೆ ಕುಂಡಲಿಯನ್ನ ನಾವು ಹಾಕಿ, ಇದು ಇವತ್ತಿನ ದಿವಸದ ಕುಂಡಲಿ,
ಇವತ್ತಿನ ದಿವಸದ ಈ ಈ ಈ ಕ್ಷಣದ ಕುಂಡಲಿ.
ಈ ಕ್ಷಣದ ಕುಂಡಲಿ.
ಓಕೆ,
ಇದರಲ್ಲಿ ಏನು ಅಂತ ಹೇಳಿದ್ರೆ ಕುಂಡಲಿಯಲ್ಲಿ ನವಗ್ರಹರನ್ನೆಲ್ಲ ನಾವು ಅವರವರಿಗೆ ಬೇಕಾದಂಥ ಸ್ಥಾನಮಾನವನ್ನ ಕೊಟ್ಟು ನಾವು ಅವರಿಗೆ ನೋಡ್ತೀವಿ.
ಸ್ಥಾನಗಳನ್ನು, ಸ್ಥಳಗಳನ್ನು, ಇದು ಸ್ಥಾನಮಾನ ನೋಡಿ.
ಆದರೆ ಯಾವುದೇ ಜ್ಯೋತಿಷ್ಯವನ್ನು ನೋಡಬೇಕು ಅಂತಾದ್ರೂ ನಮಗೆ ದೇವರ ಅನುಗ್ರಹಗಳು ಬೇಕು.
ಹೌದು,
ದೇವರ ಅನುಗ್ರಹಗಳು ಇಲ್ಲ ಅಂತಾದ್ರೆ ಯಾವುದೇ ನಮಗೆ ಜ್ಯೋತಿಷ್ಯವನ್ನು ನೋಡಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಅಲ್ಲಿ ದೇವತಾ ಅನುಗ್ರಹ ರಾಶಿಯನ್ನ ನಾವು ನೋಡುವಂಥದ್ದು ಏನಂದ್ರೆ ಗುರುವಿನಿಂದಾಗಿ ಅಂತ.
ಹೌದು,
ಗುರು ನಮಗೆ ಆ ಜ್ಯೋತಿಷ್ಯದಲ್ಲಿ ನಮಗೆ ಪ್ರಧಾನವಾದಂಥ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ.
ಕೊಡುವಂಥವ್ರು.
ಆ ಗುರುವಿನಿಂದ ನಾವು ದೇವರ ಅನುಗ್ರಹ ರಾಶಿಯನ್ನು ನೋಡಿಕೊಂಡು ಆ ನಂತರ ಮುಂದಿನ ಅದಕ್ಕೆ ಬೇಕಾದಂತಹ ಚಿಂತನೆಯನ್ನು ಮಾಡಿಕೊಂಡು ಹೋಗ್ಲಿಕ್ಕೆ ನಮಗೆ ಅವಕಾಶಗಳನ್ನು ಇದೆ ಅಂತ ಹೇಳ್ತಾರೆ.
ಓಕೆ,
ಆದರೆ ಈ ಜ್ಯೋತಿಷ್ಯವನ್ನು ನೋಡುವಾಗ ನಾವು ಅದೇ ಹೇಳಿದಾಗೆ ನವಗ್ರಹರನ್ನ ಮುಂದೆ ಇಟ್ಕೊಂಡು ನಾವು ನೋಡ್ಕೊಂಡು ಹೋಗ್ತೀವಿ.
ನೋಡ್ಕೊಂಡು ಹೋಗುದು.
ಆದ್ರೆ ನವಗ್ರಹರನ್ನ ಮುಂದೆ ಇಟ್ಕೊಂಡು ಹೋಗುವಾಗ ಆ ಯಾವುದೇ ಕ್ಷಣದಲ್ಲಿ ಅದು ಒಂದು ಸರ್ತಿ ನಾವು ಕುಂಡಲಿ ಹಾಕಿದ್ರೆ ಅದು ಬದಲಾವಣೆ ಮುಂದಕ್ಕೆ ಆಗುವಂಥದ್ದು ಇಲ್ಲ, ಆ ಕ್ಷಣದಲ್ಲಿ ಇರುವಂಥದ್ದು.
ಇಲ್ವೇ ಇಲ್ಲ. ಓಕೆ,
ಉದಾಹರಣೆಗೆ ಏನು ಅಂತ ಹೇಳಿದ್ರೆ, ಇಲ್ಲಿ ಕೂತ್ಕೊಂಡು ಈಗ ಅಮೆರಿಕದಲ್ಲಿ ಏನ್ ನಡೀತಾ ಇದೆ ಅಂತ ಹೇಳುವಂಥದ್ದನ್ನು ಈ ಜ್ಯೋತಿಷ್ಯದಲ್ಲಿ ನಾವು ತಿಳ್ಕೊ
ತಿಳ್ಕೊಬಹುದು, ಇಲ್ಲೇ ಕುತ್ಕೊಂಡೇ ನಾವು ತಿಳ್ಕೊಬಹುದು.
ನಾವು ಹೇಳ್ಕೋಬೋದು.
ಹಾ ಹಾ,
ಅಥವಾ ಇಲ್ಲೇ ನಾವು ಕೂತ್ಕೊಂಡು ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಏನೆಲ್ಲ ಇದೆ ಅಂತ ಹೇಳುವಂಥದ್ದನ್ನ ನಾವು ಇಲ್ಲಿ ಕೂತ್ಕೊಂಡು ಕುಂಡಲಿಯಲ್ಲಿ ನಾವು ಹೇಳ್ಬೋದು.
ಕುಂಡಲಿಯಲ್ಲಿ ಹೇಳುವುದು. ಓಕೆ,
ಇದು ಜ್ಯೋತಿಷ್ಯ ಅಂತ ಹೇಳುವಂಥದ್ದು.
ಹಾ ಹಾ
ಅಂದ್ರೆ ಏನು ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನಿಗೆ ಕಷ್ಟಗಳು ಬಂದಾಗ ಅವನಿಗೆ ಪರಿಹಾರಗಳು ಬೇಕು.
ಹಾ ಹಾ
ಈಗ ನಮಗೆ ಕಾಯಿಲೆಗಳು, ದೇಹಕ್ಕೆ ಕಾಯಿಲೆಗಳು ಬಂದಾಗ ನಾವು ಹೇಗೆ ವೈದ್ಯರ ಹತ್ರ ಹೋ ಹೋಗ್ತೀವ, ಹಾಗೇನೆ ಜೀವನದಲ್ಲಿ ನಮಗೆ ಬರುವಂತಹ ಕಷ್ಟ ನಷ್ಟಗಳನ್ನೆಲ್ಲ ತಿಳ್ಕೊಳ್ಳಿಕ್ಕೆ ಹೋಗಿ ಅದನ್ನು ಪರಿಹಾರ ಮಾಡಲಿಕ್ಕೋಸ್ಕರ ಜ್ಯೋತಿಷ್ಯರ ಹತ್ರ ಬರ್ತಾರೆ.
ಹಾ ಹಾ
ಆಗ ಜ್ಯೋತಿಷ್ಯರ ಹತ್ರ ಬಂದಾಗ ನಾವು ಅದಕ್ಕೆ ನೋಡಿಕೊಂಡು ಅದನ್ನು ಪರಿಹಾರವನ್ನು ಮಾಡಿದರೆ ಮುಂದಕ್ಕೆ ಹೋಗುವಂಥದ್ದು ಅವರಿಗೆ ಕಷ್ಟ ಸುಖಗಳೆಲ್ಲ ನಿವಾರಣೆಗೆ ಸುಖವನ್ನು ಅನುಭವಿಸುವಂಥ ಯೋಗವನ್ನು ಬರ್ತಾರೆ.
ಹಾ
ಹಾಗೇನೆ ವೈದ್ಯರು ಅಲ್ಲಿ ಹೋದ ಕೂಡಲೇ ಹೇಗೆ ಅವರು ವೈದ್ಯರು ನಾಡಿಯನ್ನು ಹಿಡಿದುಕೊಂಡು ಇಡೀ ದೇಹದವರ ಕಾಯಿಲೆಗಳನ್ನ ಕಂಡು ಹಿಡಿತಾರ, ಅದೇ ರೀತಿ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಏನೇನು ಕಷ್ಟ ನಷ್ಟಗಳು ಬಂದಿದೆ ಅಂತ ಹೇಳುವಂಥದ್ದನ್ನ ಖಾಲಿ ನಾವು ಈ ಒಂದು ಕುಂಡಲಿಯಲ್ಲಿ ಅದನ್ನ ಆ ಕಂಡುಹಿಡಿಬೋದು.
ಹೌದು, ಕುಂಡಲಿ ಹಾಕಿ. ಹಾ ಹಾ,
ಅವನ ಪೂರ್ವಾಪರದಿಂದ ಹಿಡಿದದ್ದು ಸುಮಾರು ಹನ್ನೊಂದು ತಲೆಮಾರಿನಿಂದ ಹಿಡಿದದ್ದು ಎಲ್ಲ ಅವನ ಜೀವನದ್ದು ಆಗು ಹೋಗುಗಳನ್ನೆಲ್ಲ ನಾವು ಹೇಳ್ಬೋದು. ಮುಂದಕ್ಕೆ ಅವನು ಏನಾಗ್ತಾನೆ ಅಂತಲೂ ಹೇಳ್ಬೋದು.
ಓಹೋ, ಓಕೆ,
ಮೂಲತಃ ಏನು ಅಂತ ಹೇಳಿದ್ರೆ, ಇದರಲ್ಲಿ ಈ ಜ್ಯೋತಿಷ್ಯದಲ್ಲಿ ಅವನಿಗೆ ಆಯಸ್ಸು ಎಷ್ಟು ಅಂತನೂ ನಾವು ಹೇಳ್ಬೋದು.
ಹೇಳಕ್ಕಾಗುತ್ತದೆ. ಓಕೆ,
ಆದ್ರೆ ಏನು ಅಂತ ಹೇಳಿದ್ರೆ ಶಾಸ್ತ್ರದಲ್ಲಿ ನಮ್ಗೆ ಹೇಳಿದ್ದಾರೆ ಆಯುಷ್ಯವನ್ನ ಯಾವುದೇ ಕಾರಣಕ್ಕೂ ನಾವು ತಿಳಿಸಬಾರದು ಅಂತ ಹೇಳುವಂಥದ್ದನ್ನು ಶಾಸ್ತ್ರದಲ್ಲಿ ನಮಗೆ ಗುರು ಉಪದೇಶ ಕೊಡುವಾಗಲೇ ನಮಗೆ ಹೇಳಿಬಿಡ್ತಾರೆ,
ಹೇಳಬಾರ್ದು. ಓಕೆ ಓಕೆ ಓಕೆ, ಉಪದೇಶ ಕೊಡುವಾಗಲೇ ಯಾವುದು ಹೇಳಬೇಕು ಯಾವುದು ಹೇಳಬಾರ್ದು.
ಹೇಳಬಾರ್ದು ಅಂತ ಹೇಳುವಂಥದ್ದನ್ನು ಹೇಳಿಬಿಡ್ತಾರೆ.
ಹಾ ಹಾ, ಓಕೆ,
ಹಾಗಾಗಿ ಅದನ್ನ ನಾವು ಮಾತ್ರ ಒಂದು ಅದನ್ನು
ಮರೆಮಾಚಿ ಮುಟ್ಟಿ ಮುಚ್ಚಿಟ್ಕೊಂಡು
ಮರೆಮಾಚಿ ನಾವು ಅದನ್ನು, ಆದ್ರೆ ಆ ಸಮಯದಲ್ಲಿ ನೀನು ಹುಷ ಜಾಗೃತಿಯಾಗಿ ಇರು ಅಂತೇಳಿ ನಾವು ಅದನ್ನು ಸೂಚನೆಯನ್ನು ಕೊಡ್ತೀವಿ
ಸೂಚನೆಯನ್ನು ಕೊಡ್ತೀರಿ. ಹೌದು, ಆ ಸಮಯದಲ್ಲಿ ತುಂಬಾ ಜಾಗೃತಿ ಆಗಿರ್ಬೇಕು ಅಂತ ಹೇಳ್ತೀರಿ.
ಹೇಳುವಂಥದ್ದು. ಹೌದು, ಆ ರೀತಿಯಾಗಿ ಈ ಜ್ಯೋತಿಷ್ಯ ಅಂತ ಹೇಳುವಂಥದ್ದು ಇರುವಂಥದ್ದು.
ಈಗ ಜ್ಯೋತಿಷ್ಯ ಅನ್ನೋದು ಸ್ಥಳ ಕಾಲಮಾನ ಅದಕ್ಕೆ ಅನುಗುಣವಾಗಿ ಇರ್ತದೆಯೇ ಸರ್? ಅದು ಹೇಗೆ ಅಂದ್ರೆ ಈಗ ನೀವು ಇಲ್ಲಿ ಈ ಪ್ರದೇಶದಲ್ಲಿ ಕೂತ್ಕೊಂಡು ನೀವು ಹೇಳುವಂತ ಜ್ಯೋತಿಷ್ಯ ಏನಾದ್ರು ಬೇರೆ ಸ್ಥಳದಲ್ಲಿ ಕೂತ್ಕೊಳ್ಳುವಾಗ ಅದು ಬದಲಾವಣೆ ಆಗತ್ತಾ?
ಹೌದು ಹೌದು,
ಅಲ್ಲ ಆಗತ್ತೆ.
ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ.
ಹಾ ಹಾ ಹಾ
ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನಾವು ಜ್ಯೋತಿಷ್ಯವನ್ನ ನಾವು ಚಿಂತನೆಯನ್ನ ಮಾಡುವಾಗ ನಾಲ್ಕು ರೀತಿಯಾಗಿ ಚಿಂತನೆ ಮಾಡುವಂತ ಅವಕಾಶಗಳು ಇದೆ.
ಹಾ ಹಾ ಓಕೆ, ಆರೂಢ, ಹಾ ಹಾ
ಒಂದು ಉದಯ ಲಗ್ನ, ಇನ್ನೊಂದು ಆರೂಢ ಅಂತ, ಇನ್ನೊಂದು ಚಂದ್ರನಿಂದ, ಇನ್ನೊಂದು ಛತ್ರಾರೂಢ ರಾಶಿಯಿಂದ ಅಂತ.
ಹಾ ಹಾ
ಅಂದ್ರೆ ಉದಯ ಲಗ್ನ ಅಂತ ಹೇಳಿದ್ರೆ ಇವತ್ತು ಆ ಸೂರ್ಯ ಉದಯ, ಸೂರ್ಯ ಉದಯ ಆ ವೃಷಭ ರಾಶಿಯಲ್ಲಿ ಬೆಳಗ್ಗೆ ಸೂರ್ಯ ಉದಯ.
ಹಾ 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 ಹಾ
ಹಾಗೇನೆ ಅದು ಒಂದು ಗಂಟೆ ನಲವತ್ತೆಂಟು ನಿಮಿಷ ಆಗುವಾಗ ವೃಷಭ ರಾಶಿ ಅಂತ್ಯ ಆಗಿ ಮಿ ಮಿಥುನ ರಾಶಿ ಬರ್ತದೆ.
ಹಾ ಹಾ
ಹಾಗೆ ನಾವು ಈಗ ಪ್ರಸ್ತುತವಾಗಿ ಈಗ ಸಮಯದಲ್ಲಿ ನಾವು ಆ ಉದಯ ಲಗ್ನ ಎಲ್ಲಿದೆ ಅಂತ ನಾವು ನೋಡ್ಕೋಬೇಕು.
ಓಕೆ ಓಕೆ,
ಅಲ್ಲಿಂದ ನಾವು ಚಿಂತನೆಯನ್ನು ಉದಯ ಲಗ್ನವನ್ನು ಚಿಂತನೆ ಮಾಡೋದು.
ಚಿಂತನೆ ಮಾಡೋದು.
ಇನ್ನೊಂದು ಆರೂಢ ಅಂತೇಳಿ, ಆರೂಢ ಅಂತ ಹೇಳಿದ್ರೆ ಆ ಒಬ್ಬೊಬ್ಬರ ಆ ಗುರು ಉಪದೇಶ ಪ್ರಕಾರವಾಗಿ ನಾನಾ ರೀತಿಯಾಗಿ ಅದನ್ನು ಆರೂಢರನ್ನು ಚಿಂತನೆ ಮಾಡುವಂಥದ್ದಿದೆ.
ಆರೂಢ. ಹಾ ಹಾ
ಪ್ರಸ್ತುತ ಏನು ಅಂತ ಹೇಳಿದ್ರೆ ನಾವು ಈ ಕವಡೆ ಶಾಸ್ತ್ರ ಅಂತ ಹೇಳ್ತೀವಿ.
ಹೌದು,
ಕವಡೆಯಲ್ಲಿ ಕವಡೆಯನ್ನು ಹಾಕಿ ಆ ರಾಶಿ ಮುಖಾಂತರವಾಗಿ ನಾವು ಅದನ್ನ ಆರೂಢ ಅಂತ ಹೇಳ್ತೀವಿ.
ಆರೂಢ.
ಆರೂಢ ಹೇಗೆ ಅಂತ ಹೇಳಿದ್ರೆ, ಉದಾಹರಣೆಗೆ ಈಗ ನಿಮ್ಮ ಬಗ್ಗೆ ನಾವು ಚಿಂತನೆ ಮಾಡಬೇಕು ಅಂತ ಆದ್ರೆ ಒಂದು ರಾಶಿಯನ್ನ ನಾವು ತೆಗೆದು ಅಲ್ಲಿ ಹನ್ನೆರಡು ರಾಶಿಯನ್ನ ಅಂದ್ರೆ ಮೇಷಾದಿ ರಾಶಿಗಳನ್ನೆಲ್ಲ ತೆಗೆದಿಟ್ಟು ಉಳಿದ ಶೇಷ ಎಷ್ಟು ಅಂತ ನಾವು ನೋಡ್ತೀವಿ.
ಹಾ ಹಾ ಹೌದು ಹೌದು,
ಉದಾಹರಣೆಗೆ ಒಂದು ಆ ಶೇಷ ಒಂದು ಬಂತು ಅಂತಾದ್ರೆ ಅದು ಮೇಷ ಅಂತ, ಅದು ಆರೂಢ ಅಂತೇಳಿ.
ಮೇಷ, ಆರೂಢ.
ಈ ಆರೂಢದಿಂದ ನಾವು ಚಿಂತನೆ ಮಾಡ್ತೀವಿ.
ಓಕೆ, ಹಾ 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 ಹ್ಮ್
ಇನ್ನೊಂದು ಚಂದ್ರ, ಚಂದ್ರನ ಸ್ಥಾನಮಾನ ಇಲ್ಲಿ ಆ ಕುಂಡಲಿಯಲ್ಲಿ ಎಲ್ಲಿದೆ.
ಹಾ ಹಾ
ಉದಾಹರಣೆಗೆ ಮೇಷರಾಶಿಯಲ್ಲಿ ಚಂದ್ರ ಇದ್ದಾನಂತಂದ್ರೆ ಅಲ್ಲಿಂದ ನಾವು ಚಂದ್ರನಿಂದ ಚಿಂತನೆ ಮಾಡುವಂತ ಅವಕಾಶ.
ಓಕೆ ಓಕೆ,
ಹೀಗೆ ಮೂರು ನಾಲ್ಕು ರೀತಿಯಾಗಿ ಚಿಂತನೆ ಮಾಡುವಂತ ಅವಕಾಶ.
ಹಾ ಹಾ
ಅದೇ ರೀತಿ ಏನು ಅಂತ ಹೇಳಿದ್ರೆ ಆ ಉದಯ ಲಗ್ನ ಅಂತ. ಉದಯ ಲಗ್ನ ಅಂತ ಹೇಳಿದ್ರೆ ಪ್ರಸ್ತುತವಾಗಿ ಲೋಕದಲ್ಲಿ ನಡೆಯುವಂತ ಸ್ಥಿತಿಗತಿಗಳನ್ನೆಲ್ಲ ತಿಳ್ಕೊಳ್ಳಿಕ್ಕೋಸ್ಕರ ಉದಯ ಲಗ್ನದಿಂದ ಚಿಂತನೆ.
ಓಕೆ, ಚಿಂತನೆ ಮಾಡೋದು. ಓಕೆ, ಹಾ ಹಾ
ಈಗ ನೀವು ಆಗ ಹೇಳಿದ ಹಾಗೇನೆ ಇಲ್ಲಿ ಕೂತ್ಕೊಂಡು ಆ ಸಾವಿರಾರು ಕಿಲೋಮೀಟರ್ ದೂರದ್ದು ನಾವು ಹೇಗೆ ನಾವು ತಿಳ್ಕೋಬಹುದು, ಆ ಅದೇ ಬದಲಾವಣೆಗಳು ಆಗುವ ಸಾಧ್ಯತೆ ಇದೆಯಾ ಅಂತ ನೀವು ಕೇಳ್ತೀರಿ.
ಮಾಡ್ಲಿಕ್ಕೆ ಆಗತ್ತಾ ಅಂತ. ಹಾ ಹೌದು ಹೌದು,
ಆ ಖಂಡಿತ ಬದಲಾವಣೆಗಳು ಇದೆ.
ಆಗತ್ತೆ,
ಯಾಕೆಂತ ಹೇಳಿದ್ರೆ ಆ ಉದಯ ಲಗ್ನ ಆ ಒಂದೊಂದು ಸಮಯಕ್ಕೆ ಸರಿಯಾಗಿ ಒಂದೊಂದು ರೀತಿಯ ಒಂದೊಂದು ಮನೆಗೆ ಒಂದು ಚಲನೆಯನ್ನ ಮಾಡ್ತಾರೆ.
ಚಲನೆ ಮಾಡ್ತಾರೆ.
ಆ ಚಲನೆಯನ್ನು ಮಾಡುವಾಗ ನಾವು ಅದರ ಬಗ್ಗೆ ನಾವು ನೋಡ್ಕೊಂಡು ಹೋಗುವಾಗ ಆ ಬದಲಾವಣೆಗಳು ಆಗುವಂತ ಸನ್ನಿವೇಶಗಳು ಇದೆ
ಹಾ ಇದೆ. ಹಾ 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 ಓಕೆ,
ಅಂತ ಹೇಳುವಂಥದ್ದು. ಆರೂಢ ಅಂತ ಹೇಳಿದ್ರೆ ನಮ್ಮ ಹಿಂದಿನ ತಲೆಮಾರುಗಳನ್ನ ಚಿಂತನೆ ಮಾಡುವಂಥದ್ದು ಆರೂಢದಿಂದ ಅಂತ ಹೇಳಿ.
ಹಾ ಹಾ ಹಾ
ಇದು
ಆರೂಢ ಅಂದ್ರೆ ಅರ್ಥ ಏನು?
ಆರೂಢ ಅಂತ ಹೇಳಿದ್ರೆ ನಿಮ್ಮ ಹಿಂದಿನ ತಲೆಮಾರಿ ಆರೂಢ ಅಂದ್ರೆ ಅದೇ ನಾನು ಈಗ ಹೇಳಿದಲ್ಲ, ನಾವು ಕವಡೆ ರಾಶಿನ ಹಾಕಿ ಅದರಿಂದ ನಾವು ಹನ್ನೆರಡು ರಾಶಿಯನ್ನು ತೆಗೆದಿಟ್ಟು ಉಳಿದದ್ದು ಅದು ಶೇಷ, ಅದು ಆರೂಢ ಅಂತ ಹೇಳಿ ಅದಕ್ಕೆ ರಾ ಆರೂಢ ರಾಶಿ ಅಂತ ಹೇಳ್ತೀವಿ.
ಹಾ ಓ ಓ ಓ ಓಕೆ, ಆ ಚಿಂತನೆ ಆರೂಢ ಚಿಂತನೆ, ಪ್ರಶ್ನೆ ಚಿಂತನೆ. ಓ ಹಾಗೆ, ಓಕೆ ಓಕೆ, ಸರಿ ಆಯ್ತಾ.
ಹಾಗೆ ಅದರ ಬಗ್ಗೆ ಹಾಗೆ ನಾವು ಚಿಂತನೆಯನ್ನು ಮಾಡಿಕೊಂಡು ನಾವು ಹೋಗ್ಬೇಕು ಅಂತ.
ಹಾ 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 ಹಾ
ಈಗ ನಾವು ಇಲ್ಲಿ ಕೂತ್ಕೊಂಡು ಈಗ ಒಂದು ಐವತ್ತು ಕಿಲೋಮೀಟರ್ ನೂರು ಕಿಲೋಮೀಟರ್ ದೂರದಲ್ಲಿ ಮಳೆ ಬರ್ತಾ ಇದೆಯಾ ಅಂತೇಳಿ ನಾವು ಇದನ್ನು ನೋಡ್ಬೋದು ನೋಡ್ಬೋದು.
ಹೌದು, ನೋಡ್ಬೋದು. ಹೌದು ಹೌದು.
ಆ ಅದು ಉದಯ ಲಗ್ನದಿಂದ ನಾವು ಚಿಂತನೆ ಮಾಡುವಂಥ ಆ ರೀತಿಯಾಗಿ ನಾವು ಜ್ಯೋತಿಷ್ಯವನ್ನು ನಾವು ಮಾಡ್ತೀವಿ.
ಹಾ ಹಾ ಹಾ. ಈಗ ನಾನು ಇನ್ನೊಂದು ಪ್ರಶ್ನೆ ಆಯ್ತು, ಜ್ಯೋತಿಷ್ಯ ಅಂದ್ರೆ ತಾವೀಗ ಕವಡೆಯಲ್ಲಿ ನೋಡುವಂಥದ್ದು ಹೇಳಿದ್ರಿ.
ಹ್ಮ್
ಜ್ಯೋತಿಷ್ಯದಲ್ಲಿ ಯಾವುದೆಲ್ಲ ವಿಧಗಳಿದೆ? ಬೇರೆ ಬೇರೆ ವಿಧಗಳಿದೆ ಅಲ್ಲ, ಬೇರೆ ಬೇರೆ ವಿಧದಲ್ಲಿ ಹೇಳ್ತಾರಲ್ಲ, ಅದು ಯಾವುದೆಲ್ಲ, ಹೇಗೆ ಯಾವುದೆಲ್ಲ ಅಂತ?
ಖಂಡಿತ ಇದೆ, ಖಂಡಿತ ಇದೆ. ಕೆಲವು ಅದೇ ಹೇಳಿದಲ್ಲ, ಆಗ ನಾನು ನಿಮಗೆ ತಮಗೆ ನಾವು ತಿಳಿಸಿದ ರೀತಿಯಲ್ಲಿ ಅವರವರ ಗುರುಪದೇಶ ಪ್ರಕಾರವಾಗಿ ಅವರು ಅದನ್ನು ಚಿಂತನೆಯನ್ನು ಮಾಡ್ಕೊಂಡು ಹೋಗುವಂತ ಅವಕಾಶಗಳು ಬೇರೆ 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 ರೀತಿಯಲ್ಲಿದೆ.
ಹಾ ಹಾ ಮಾಡ್ಕೊಂಡು ಹೋಗ್ತಾರೆ, ಬೇರೆ ಇದೆ. ಹಾ
ಕೆಲವು ಕವಡೆಯಲ್ಲಿ ಮಾಡ್ತಾರೆ, ಕೆಲವು ಅಕ್ಕಿಯಲ್ಲಿ ಮಾಡ್ತಾರೆ, ಆ ಕೆಲವು ನಾಡಿ ಮಿಡಿತವನ್ನು ಹಿಡಿದು ಮಾಡ್ತಾರೆ, ಆ ಕೆಲವು ಮುಖಲಕ್ಷಣವನ್ನು ನೋಡಿಕೊಂಡು ಹೇಳ್ತಾರೆ, ಅಥವಾ ಕೆಲವು ಕಣ್ಣರೆಪ್ಪೆಯನ್ನೇ ಕಣ್ಣಿನಿಂದ ಅದನ್ನು ಚಿಂತನೆಯನ್ನು ಮಾಡುವಂತ ಅವಕಾಶಗಳು ಇದೆ.
ಹಾ ಹಾ ಅಕ್ಕಿಯಲ್ಲಿ, ಹೌದು ಹೌದು ಹೌದು. ಓ ಓಕೆ. ಹಾ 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 ಓ ಓಕೆ. ಹಾ ಹಾ
ಆ ಕೆಲವು ಧ್ವನಿಯಿಂದ ನಾವು ಚಿಂತನೆಯನ್ನು ಮಾಡುವಂತ ಅವಕಾಶಗಳು ಇದೆ.
ಹ್ಮ್ ಹ್ಮ್ ಹ್ಮ್.
ಆ ಹೀಗೆ ನಾನಾ
ಆಮೇಲೆ ಸಂಖ್ಯಾಶಾಸ್ತ್ರ ಅಂತ ಹೇಳಿ ಅದು ಸಹ ಇದೆಯಾ, ಹೇಗೆ ಅದು?
ಸಂಖ್ಯಾಶಾಸ್ತ್ರ ಅಂತ ಹೇಳುವಂಥದ್ದು ಅದು ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇಲ್ಲ.
ಹಾ ಹಾ ಇಲ್ಲ. ಹಾ ಹಾ
ಆದ್ರೆ ಏನು ಅಂತ ಹೇಳಿದ್ರೆ ಅದು ಅವರವರ ಗುರುಪದೇಶ ಪ್ರಕಾರವಾಗಿ ಅದನ್ನು ನಡ್ಕೊಂಡು ಹೋಗುವಂತ ಅವಕಾಶ ಇದೆ ಇದೆ.
ಹಾ ಹಾ ಅವಕಾಶ ಇದೆ. ಹಾ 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 ಹಾ
ಸಂಖ್ಯಾಶಾಸ್ತ್ರ, ತಾಳೆಗರಿ, ಆ ಇದೆಲ್ಲ ಏನು ಅಂತ ಹೇಳಿದ್ರೆ ಅದೇ ನಾನು ಹೇಳಿದಾಗೆ ಅವರವರ ಗುರುಗಳು ಅವರಿಗೆ ಯಾವ ರೀತಿ ಉಪದೇಶ ಕೊಟ್ಟಿದ್ದಾರ ಆ ರೀತಿ ಅದನ್ನು ನಡ್ಕೊಂಡು ಹೋಗುವಂತ ಅವಕಾಶ.
ತಾಳೆಗರಿ. ಹಾ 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 ಓಕೆ ಓಕೆ ಓಕೆ. ಅಂದ್ರೆ ಈಗ ನನ್ನ ಇನ್ನೊಂದು ಪ್ರಶ್ನೆ ಇದೆ. ಅಂದ್ರೆ ಜನರಲಿ ಎಲ್ಲರೂ ಈಗ ಈಗಿನ ಈಗ ಈಗ ವಿಜ್ಞಾನ ಯುಗ, ವಿಜ್ಞಾನ ಯುಗದಲ್ಲಿ ಜ್ಯೋತಿಷ್ಯ ಅನ್ನೋದು ವೈಜ್ಞಾನಿಕವಾಗಿ ಸತ್ಯವೇ?
ಹೌದು. ಹ
ಅಂದ್ರೆ ವೈಜ್ಞಾನಿಕವಾಗಿ ಇದನ್ನ ನನ್ನ ಪ್ರಕಾರ ತಾವು ಈಗ ಹೇಳುವಾಗ ಕೆಲವೊಂದು ವಿಷಯಗಳು ಇಲ್ಲಿ ಕುತ್ಕೊಂಡು ಎಲ್ಲಿ ಮಳೆ ಬರ್ಬೋದು ಅಂತ ತಾವು ಹೇಳ್ಬೋದು ಅಂತ ಹೇಳಿದ್ರಿ, ಅದು ಕರಾರುವಕ್ಕಾಗಿರುತ್ತೆ ತುಂಬಾ ಸಲ, ಅಂದ್ರೆ ಎಷ್ಟೋ ಸಲ ನಾವು ನೋಡಿರ್ತೇವೆ.
ಹ್ಮ್ ಹೌದು. ಹ ಹೌದು ಹೌದು ಹೌದು
ಅದೇ ತರ ಜ್ಯೋತಿಷ್ಯ ಅನ್ನೋದು ಈ ವೈಜ್ಞಾನಿಕ ಯುಗದಲ್ಲಿ ವೈಜ್ಞಾನಿಕವಾಗಿ ನೋಡುವುದಾದ್ರೆ ಅದು ಸತ್ಯನಾ ಅಂತ ಒಂದು ಚಿಂತನೆ ಪ್ರಶ್ನೆ. ಅಂದ್ರೆ ತುಂಬಾ ಜನ ಕೇಳ್ತಾರೆ, ಈಗಿನ ಕಾಲದಲ್ಲಿ ನೀವು ಜ್ಯೋತಿಷ್ಯ ನಂಬ್ತೀರಾ ಅಂತ ಆತರ ಒಂದು ಪ್ರಶ್ನೆ ಕೇಳ್ತಾರೆ.
ಹೌದು,
ಅಂದ್ರೆ ವೈಜ್ಞಾನಿಕವಾಗಿ ಇದಕ್ಕೆ ಆಧಾರ ಇರುತ್ತಾ, ಇದೆಯಾ ಅಂತ ನಮ್ಮ ಪ್ರಶ್ನೆ.
ಖಂಡಿತ ಇದೆ.
ಹಾ ಹಾ
ವೈಜ್ಞಾನಿಕ ಅಂದ್ರೆ ಏನು?
ಅದು ವಿಜ್ಞಾನಕ್ಕೆ ಅಂದ್ರೆ ಸಂಬಂಧಪಟ್ಟಂದ್ರೆ ಅದನ್ನೊಂದು ಪ್ರೂವ್ ಮಾಡಕ್ಕೆ ಹೋಗೋದು ಒಂದು ಇದನ್ನ ಸೈನ್ಸ್ನಲ್ಲಿ.
ಆ ಈಗ ಹೌದು, ಅದಕ್ಕೆ ಅದಕ್ಕೆ ನಾನೊಂದು ಮಾತು ಹೇಳ್ತೀನಿ. ಈ ಜ್ಯೋತಿಷ್ಯ ಅಂದ್ರೆ ಅದನ್ನ ಒಂದೊಂದು ಗ್ರಹಗಳನ್ನ ಲೆಕ್ಕ ಮಾಡಿಕೊಂಡು ನಾವು ಅದನ್ನ ಹೇಳುವಂಥದ್ದಕ್ಕೆ ಜ್ಯೋತಿಷ್ಯ ಅಂತ ಹೇಳ್ತೀವಿ.
ಹಾ ಹಾ ಓಕೆ.
ಅದೇ ರೀತಿ ವೈಜ್ಞಾನಿಕನು, ಜ್ಯೋತಿಷ್ಯನು, ವೈದ್ಯಕೀಯನು, ಇದು ಮೂರು ಒಂದೇ ಸಮಾನ ಅಂತ ನನ್ನ ಅಭಿಪ್ರಾಯ.
ಓ, ಅಂದ್ರೆ ಎಲ್ಲ ಸಮಾನ, ಅವೆಲ್ಲ ಒಂದೇ. ಹ್ಮ್ ಹ್ಮ್ ಹ್ಮ್.
ನಾನು ಹಾಗೆ ನಿಮಗೆ ಹೇಳಿದಾಗೆ ಒಬ್ಬೊಬ್ಬರ ಗುರು ಉಪದೇಶ ಪ್ರಕಾರವಾಗಿ ನಾವು ಹೇಳ್ಕೊ ಚಿಂತನೆಯನ್ನು ಮಾಡುವಂಥದ್ದು ಅಂತ.
ಹೌದು ಹೌದು.
ನಮಗೆ ಗುರುಗಳು ಜ್ಯೋತಿಷ ಆಧಾರದಲ್ಲಿ ಚಿಂತನೆ ಮಾಡಲಿಕ್ಕೆ ನಮಗೆ ಕಲಿಸಿಕೊಟ್ಟಿದ್ದಾರೆ.
ಹಾ ಹಾ.
ವಿಜ್ಞಾನ ಯುಗದಲ್ಲಿ ವಿಜ್ಞಾನವನ್ನ ಆ ರೂಪದಲ್ಲಿ ಲೆಕ್ಕ ರೀತಿಯಲ್ಲಿ ಅದನ್ನ ಶಿಷ್ಯಂದ್ರಿಗೆ ಅದನ್ನು ಕಲಿಸಿಕೊಟ್ಟು ಅದು ವೈಜ್ಞಾನಿಕ ರೀತಿಯಾಗಿ ನೋಡುವಂಥದ್ದು ನೋಡುವಂಥದ್ದು.
ಅದೇ ಅದೇ ಫಾರ್ಮುಲಾ ಹಾಕೊಂಡು ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ, ಪ್ರಶ್ನೆ ಅದಕ್ಕೆ ಉತ್ತರ ಕಂಡು ಹಿಡಿತಾರೆ.
ಆ ವೈದ್ಯರು ಏನು ಅಂತ ಹೇಳಿದ್ರೆ ವೈದ್ಯಕೀಯವಾಗಿ ಅದನ್ನು ಕಲಿತುಕೊಂಡು ಅದನ್ನು ಹೇಳುವಂಥದ್ದು.
ಹೌದು ಹೌದು ಹೌದು.
ಇದು ವೈದ್ಯಕೀಯ, ವೈಜ್ಞಾನಿಕ, ಜ್ಯೋತಿಷ್ಯ, ಇದು ಮೂರು ಒಂದೇನೆ.
ಒಂದೇನೆ. ಹೌದು ಹೌದು.
ಈಗ ನಾನು ಹಾಗೆ ನಿಮ್ಗೆ ಹೇಳಿದಾಗೆ ಇಲ್ಲಿ ಕೂತ್ಕೊಂಡು ಐವತ್ತು ಕಿಲೋಮೀಟರ್ ದೂರದಲ್ಲಿ ಮಳೆ ಬರುತ್ತಾ ಇಲ್ವೋ ಅಂತ ನಾವು ಅದನ್ನು ಚಿಂತನೆಯಲ್ಲಿ ನಾವು ಜ್ಯೋತಿಷದಲ್ಲಿ ತಿಳಿಬಹುದು ಅಂತ ನಾವು ಹೇಳ್ತೀವಿ.
ಹೇಳಕ್ಕಾಗುತ್ತೆ.
ಅದೇನೆ ವೈಜ್ಞಾನಿಕದಲ್ಲಿ ಹವಾಮಾನ ಇಲಾಖೆಯವರು ಹೇಳ್ತಾರೆ ನಾಳೆ ಇಂಥ ಕಡೆಯಲ್ಲಿ ಮಳೆ ಬರ್ತದೆ ಅಂತ ಹೇಳಿ.
ಹೌದು ಹೌದು, ಕರೆಕ್ಟ್. ಹೌದು, ಒಂದಕ್ಕೊಂದು ತಾಳ ಇದೆ ಆಗತ್ತೆ ಅದಕ್ಕೆ
ಆ ಒಂದಕ್ಕೊಂದು ಅದಕ್ಕೆ ತಾಳೆ ಇದೆ ಅಂತ ಇಲ್ಲಿ ನನ್ನ ಅಭಿಪ್ರಾಯ.
ಅಭಿಪ್ರಾಯ. Correct sir. ಹಾಗೆ ವೈ ಅಂದ್ರೆ ಈಗ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆ ಕೆಲವರದೆಲ್ಲ ತುಂಬಾ ಡೌಟ್ ಇರುತ್ತೆ.
ಹ
ಅಂದ್ರೆ ಆ ಒಂದು ಈಗ ಒಂದು ಎಕ್ಸಾಂಪಲ್ ಅಂದ್ರೆ ಹನ್ನೆರಡು ಗಂಟೆ ರಾತ್ರಿ ಈಗ ಒಂದು ಯಾವ್ದೋ ಒಂದು ಮಗು ಜನನ ಆಗುತ್ತೆ, ಹನ್ನೆರಡು ಗಂಟೆ ರಾತ್ರಿ, ಹನ್ನೆರಡು ಗಂಟೆ ಒಂದು ನಿಮಿಷ, ಹನ್ನೆರಡು ಗಂಟೆ ಎರಡು ನಿಮಿಷ ಅಂತ.
ಹೌದು ಹೌದು ಹ್ಮ್
ಅಂದ್ರೆ ಅದನ್ನ ಯಾವ ದಿವಸಕ್ಕೆ ಅದು ಸೇರುತ್ತೆ? ಯಾಕಂದ್ರೆ ಇದರಲ್ಲಿ ಒಂದೇ ಒಂದು ಒಂದು ಸಾಮಾನ್ಯ ಪ್ರಶ್ನೆ ಏನಂದ್ರೆ, ನಾವು ನೋಡುವುದು ಈಗಿನ ಅಂದ್ರೆ ವೈಜ್ಞಾನಿಕ ಪದ್ಧತಿ ಅಂದ್ರೆ ಇಂಗ್ಲಿಷ್ ಕ್ಯಾಲೆಂಡರ್ ಹನ್ನೆರಡು ಹನ್ನೆರಡು ಗಂಟೆ ಹನ್ನೆರಡು.
ಹ್ಮ್ ಹ್ಮ್ ಪದ್ಧತಿ ಪದ್ಧತಿ ಹೌದು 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 ಹೌದು
ಬಟ್ ಭಾರತೀಯ ಶಾಸ್ತ್ರದಲ್ಲಿ ಅದು ಎಕ್ಸಾಕ್ಟ್ಲಿ ತಾಳೆ ಆಗೋದಿಲ್ಲ, ಅದು ಬೇ ನಮ್ದು ಬೇರೆನೆ ಶಾಸ್ತ್ರ.
ಹೌದು ಹೌದು.
ಅದು ಅದನ್ನ ಯಾವ ತರ ಅದನ್ನ ತಗೋಬಹುದು ಅಂತ.
ನೋಡಿ, ಅದರಲ್ಲಿ ಏನು ಅಂತ ಹೇಳಿದ್ರೆ ನಮ್ಮ ಹಿಂದೂ ಸಂಪ್ರದಾಯ ಜ್ಯೋತಿಷ್ಯ ಪ್ರಕಾರವಾಗಿ ಒಂದು ದಿನ ಆರಂಭ ಆಗುವುದು ಯಾವಾಗ ಅಂತ ಹೇಳಿದ್ರೆ ಸೂರ್ಯ ಉದಯದ ನಂತರ.
ಹನ್ನೆರಡು ಗಂಟೆ ಒಂದು ನಿಮಿಷ ಹುಟ್ಟಿದ್ರೆ, ಒಂದು ಎರಡು ನಿಮಿಷ ಹುಟ್ಟಿದ್ರೆ ಆ ತರ. ಹಾ, ಸೂರ್ಯ ಉದಯದ ನಂತರ ಅಂದ್ರೆ ಸಾಮಾನ್ಯ ಆರು ಗಂಟೆ ಆರೂವರೆ ಗಂಟೆ ಅಲ್ಲ ಐದೂವರೆ.
ನಂತರ ನಮಗೆ ಈಗ ಸಾಮಾನ್ಯವಾಗಿ ಆ ಆರು ಗಂಟೆ ಐದು ನಿಮಿಷಕ್ಕೆ ಸೂರ್ಯ ಉದಯ ಆಗುತ್ತೆ ಅಂತ ಎಣಿಸ್ಕೊಳ್ಳಿ.
ಹಾ, ಸೂರ್ಯ ಉದಯ. ಹಾ
ಅಲ್ಲಿಂದ ಆರು ಗಂಟೆ ಆರು ನಿಮಿಷದಿಂದ ನಮಗೆ ಇವತ್ತಿನ ದಿವಸ ಅಂತ ಲೆಕ್ಕ.
ಹಾ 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 ಹಾ.
ಒಂದು ಪಕ್ಷದಲ್ಲಿ ಆರು ಗಂಟೆ ನಾಲ್ಕು ನಿಮಿಷ ಆಯ್ತು ಅಂತಿದ್ರೆ ಅದು ಹಿಂದಿನ ದಿವಸಕ್ಕೆ ಹೋಗ್ಬೋದು ಅಂತೇಳಿ ಚಿಂತನೆಯಲ್ಲಿ ನಮಗೆ ಜ್ಯೋತಿಷ ಆಧಾರದಲ್ಲಿ ಇರುವಂಥದ್ದು.
ಹೌದು ಹೌದು.
ಈಗ ನೀವು ಹೇಳಿದ ಹಾಗೆ ಹನ್ನೆರಡು ಗಂಟೆ ಒಂದು ಇಪ್ಪತ್ತು ನಿಮಿಷಕ್ಕೆ ಒಂದು ಮಗು ಹುಟ್ಟಿತು, ಅದು ಯಾವ ದಿವಸಕ್ಕೆ ಸೇರಿಸ್ಬೋದು ಅಂತೇಳಿ ನೀವು ನಿಮ್ಮ ಒಂದು ಪ್ರಶ್ನೆ.
ಹಾ, ಪ್ರಶ್ನೆ. ಹೌದು,
ಅದು ನಮ್ಮ ಜ್ಯೋತಿಷ ಆಧಾರದಲ್ಲಿ ಅದು ಹಿಂದಿನ ದಿವಸಕ್ಕೆ ಹೋಗ್ತದೆ.
ಹಿಂದಿನ ದಿವ್ಸಕ್ಕೆ ಹೋಗುತ್ತೆ. ಹಾ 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 ಹಾ.
ಯಾಕೆಂತ ಹೇಳಿದ್ರೆ ಈಗ ವೈಜ್ಞಾನಿಕವಾಗಿ ನಾವು ನೋಡ್ಬೇಕಾದ್ರೆ ಹನ್ನೆರಡು ಗಂಟೆಯ ನಂತರ ಮರುದಿವಸ ಅಂತೇಳಿ ಲೆಕ್ಕ.
ಮರು ದಿವಸ. ಹೌದು, ಅದೇ ಮಧ್ಯರಾತ್ರಿ.
ಆದ್ರೆ ಜ್ಯೋತಿಷ ಆಧಾರದ ನಂತರ ಸೂರ್ಯ ಉದಯದ ನಂತರ ನಮಗೆ ಮರುದಿವಸ ಅಂತ
ಹೌದು. ಹಾ, ಅಂದ್ರೆ ಅದು ಹಿಂದಿನ ದಿವ್ಸನೇ ಬರುತ್ತೆ.
ಹಿಂದಿನ ದಿವಸನೇ ಬರುತ್ತೆ.
ಹಾ ಹಾ.
ಆ, ಸೂರ್ಯ ಉದಯದಿಂದ ಮರುದಿವಸ ಸೂರ್ಯ ಉದಯ ತನಕ ಒಂದು ದಿವಸ ಅಂತ ಜ್ಯೋತಿಷಾಸ್ತ್ರದಲ್ಲಿ ಲೆಕ್ಕ.
ಓ, ನಾವು ಆ ತರ ಲೆಕ್ಕ ಹಾಕಿ ನಾವು ಹನ್ನೆರಡು ಗಂಟೆ ರಾತ್ರಿ ಲೆಕ್ಕ ಹಾಕೋದಿಲ್ಲ, ಸೂರ್ಯ ಉದಯದಿಂದ ನಾವು ಲೆಕ್ಕ ಹಾಕೋದು.
ಅದು ಹೌದು, ಆ ರೀತಿಯಾಗಿ. ಅದೇ ರೀತಿ ಒಂದು ಪಕ್ಷದಲ್ಲಿ ಆ, ಒಂದು ಮಗು ಆರು ಗಂಟೆ ಮೂರು ನಿಮಿಷಕ್ಕೆ ಹುಟ್ಟಿತು ಅಂತಾದ್ರೂ ಅದು ಹಿಂದಿನ ದಿವಸಕ್ಕೆ ಲೆಕ್ಕವನ್ನು ಕೊಡಬೇಕು ಅಂತ ಜ್ಯೋತಿಷ ಆಧಾರದಲ್ಲಿ ಇದೆ.
ಹಾ ಹಾ ಇದೆ, ಆ ಆ ತರ ಇದೆ. ಓಕೆ, ಅದೊಂದು. ಇನ್ನೊಂದು ನಂದು ಇದೊಂದು ಸಾಮಾನ್ಯ ಜನ ಕೇಳುವಂತ ಪ್ರಶ್ನೆ, ಆಮೇಲೆ ಸಾಮಾನ್ಯವಾಗಿ ನಮ್ಗೆ ಬರುವಂತ ಡೌಟ್ ಅಂದ್ರೆ ಕೆಲವೊಂದು ಉತ್ಸವಗಳು, ವರ್ಧಂತಿಗಳು ಇವುಗಳನ್ನೆಲ್ಲ ಒಂದು ನಮ್ಮ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಈ ಡೇಟೆ ಅಂತ ಫಿಕ್ಸ್ ಮಾಡ್ತಾರೆ.
ಹ ಹೌದು ಹೌದು
ಪ್ರತಿ ವರ್ಷ ಮಾರ್ಚ್ ಏಳನೇ ತಾರೀಕಿಗೆ ಬರುತ್ತೆ ಅಂತ ಹೇಳ್ತಾರೆ, ಇದೇ ತಾರೀಕಿಗೆ ನಾವು ಮಾಡ್ಬೇಕು ಅಂತ.
ಹ್ಮ್ ಹ್ಮ್
ಅದು ಎಷ್ಟರ ಮಟ್ಟಿಗೆ ಸರಿ ಅದು ಅಂತ ನಾನು ಕೇಳೋದು. ಯಾಕಂದ್ರೆ ನಮ್ಮ ಭಾರತೀಯ ಕಾಲಮಾನ ಅಲ್ಲ ಅದು, ಅದು ನಾವು ಇಂಗ್ಲಿಷ್ ಕ್ಯಾಲೆಂಡರ್ಗೆ ಹೇಳ್ತೀವಿ.
ಅದು ತಪ್ಪು ಅಂತ ತಪ್ಪು ಅಂತ.
ಸರಿನಾ ಅದು ಅಂತ? ತಪ್ಪಲ್ವಾ ಅದು? ಹೌದು ಹೌದು ಹೌದು.
ಅಂದ್ರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇಲ್ಲಿ ನಮ್ಗೆ ಆ ಪಂಚಾಂಗ ಅಂತೇಳಿ ಒಂದು ಕೊಟ್ಟಿದ್ದಾರೆ.
ಹಾ, ಪಂಚಾಂಗ, ಹೌದು.
ಅದರಲ್ಲಿ ಏನು ಅಂತ ಹೇಳಿದ್ರೆ ಆ ತಿಥಿ, ನಕ್ಷತ್ರ, ವಾರ, ಆ ದಿನ, ಆ ಗಳಿಗೆ ಎಲ್ಲ ಕೊಟ್ಟಿದ್ದಾರೆ.
ಹಾ, ಹೌದು, ಗಳಿಗೆ, ಹೌದು.
ಈಗ ಒಂದು ದಿವಸ, ಉದಾಹರಣೆಗೆ ಇವತ್ತಿನ ದಿವಸ ಅಂತ, ಇವತ್ತಿನ ದಿವಸ ನಾವು ದ್ವಾದಶಿ ತಿಥಿ ಅಂತ ಮಾಡಿದೀವಿ.
ಹಾ ಹಾ
ಅದು ಯಾವಾಗ ಅಂತ ಹೇಳಿದ್ರೆ ಆ ವಸಂತ ಋತು ವೈಶಾಖ ಮಾಸ ಕೃಷ್ಣ ಪಕ್ಷ ದ್ವಾದಶಿ ತಿಥಿ ಅಂತ.
ಹೌದು. ಹಾ ಹಾ ಹೌದು.
ಆ? ಈಗ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರದಲ್ಲಿ ಒಬ್ಬ ಒಂದು ಮಗು ಜನನ ಆಯ್ತು ಅಂತಾದ್ರೆ, ಈ ದಿನ ಜನನ ಆಯ್ತು ಅಂತಾದ್ರೆ ಅದನ್ನ ಇವತ್ತಿನ ದಿವಸನೇ ಅದು ಹುಟ್ಟು ಹಬ್ಬ ಅಂತೇಳಿ ನಾವು ಹಿಂದೂ ಸಂಪ್ರದಾಯದಲ್ಲಿ ಆಚರಣೆ ಮಾಡುವಂತ ಪದ್ಧತಿಗಳು.
ಹಾ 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 ಪದ್ಧತಿಗಳು. ಹಾ ಹಾ ಹಾ
ಒಂದು ಪಕ್ಷದಲ್ಲಿ ಯಾರದು ಇವತ್ತಿನ ದಿವಸ ಯಾರದು ಮರಣ ಹೊಂದಿದ್ರು ಅಂತಾದ್ರೂ ನಾವು ಅದನ್ನ ವರ್ಷದ ತಿಥಿ ಅಂತೇಳಿ ಮಾಡುವಂಥದ್ದು ಈ ದಿನ ಈ ದಿವಸಕ್ಕೆ ಅಂತ.
ಹಾ ಹಾ
ಅಂದ್ರೆ
ಹೌದು. ಹಾ, ಇಲ್ಲಿ ಇದರಲ್ಲಿ ಒಂದು ಸಣ್ಣ
ವೈಶಾಖ ಮಾಸ ಆ, ಕೃಷ್ಣ ಪಕ್ಷ ದ್ವಾದಶಿ ದಿವಸ ಅಂತ ಹೇಳುವಂಥದ್ದನ್ನ ನಿಶ್ಚಯ ಮಾಡುವಂಥ ದಿವಸ.
ಹಾ ಹೌದು ಹೌದು.
ಅದು ನಿಮ್ಮ ಇಂಗ್ಲಿಷ್ ಪದ್ಧತಿ ಪ್ರಕಾರ ಆ ತಾರೀಕು ಬದಲಾವಣೆಗಳನ್ನು ಆಗುವಂತ ಸಂಬಂಧಗಳ ಸಂದರ್ಭಗಳು ಜಾಸ್ತಿ ಇದೆ ಜಾಸ್ತಿ ಇದೆ.
ಹಾ ಜಾಸ್ತಿ ಇದೆ. ಅದೇ ನನ್ನ ಪ್ರಶ್ನೆ ಅಲ್ಲೇ ಇಲ್ಲೇ ಬರುತ್ತೆ. ಹೌದು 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 ಹೌದು.
ಆ ಹಾಗಿರ್ಬೇಕಾದ್ರೆ ನಾವು ಯಾವುದೇ ಅದನ್ನ ನಾವು ನೋಡ್ಬೇಕು ಅಂತಾದ್ರೂ ಆ, ಪಂಚಾಂಗ ರೀತಿಯಾಗಿ ನೋಡಿದರೆ ಮಾತ್ರ ಅದು ಸರಿಯಾಗುತ್ತೆ.
ಮಾತ್ರ ಅದು ಸರಿ. ಹೌದು ಹೌದು
ಈಗ ಒಂದು ಅಭಿಪ್ರಾಯ ಹೇಳ್ತೀನಿ ನಿಮಗೆ.
ಹೌದು.
ನಮ್ದು ಒಂದು ಜ್ಯೋತಿಷಾಸ್ತ್ರದಲ್ಲಿ ಒಂದು ಅಭಿಪ್ರಾಯ. ಈಗ ಕೆಲವರಿಗೆ ಒಂದು ಮಗು ಹುಟ್ಟಿದೆ, ಮಗು ಹುಟ್ಟಿದ ಕೂಡಲೇ ಅವರು ಮಗುವಿಗೆ ಒಂದು ನಾಮಕರಣ ಇಡ್ತಾರೆ.
ಹಾ ಹೌದು
ಕ್ರಮೇಣ ಎಲ್ಲ ಒಂದು ದೇವಸ್ಥಾನದಲ್ಲಿ ಹೋಗಿ ಏನೋ ಒಂದು ಪೂಜೆನ ಅರ್ಚನೆನೇ ಏನೋ ಮಾಡಬೇಕಾಯಿತು.
ಹೌದು.
ಆಗ ಅಲ್ಲಿ ಪೂಜೆ ಮಾಡುವವರು ಅರ್ಚಕರು ಕೇಳ್ತಾರೆ, ನಮ್ಮ ನಕ್ಷತ್ರ ಎಂಥದ್ದು ಅಂತ.
ಹಾ ಹಾ ಹೌದು ಹೌದು ಹೌದು.
ಆಗ ನಾವು ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಹೆಚ್ಚಿನವರಲ್ಲಿ ಆಗುವಂಥ ಒಂದು ತಪ್ಪು ಅಭಿಪ್ರಾಯವನ್ನು ನಾನು ನಿಮಗೆ ತಿಳಿಸಕ್ಕೆ ನಾನು ಇಚ್ಛೆ ಪಡ್ತೀನಿ.
ಆಯ್ತಾಯ್ತು.
ಏನು ಅಂತ ಹೇಳಿದ್ರೆ, ನನ್ನ ಹೆಸರು ಸಂದೀಪ.
ಹೌದು.
ಸಂದೀಪನಿಗೆ ನಕ್ಷತ್ರ ಯಾವುದು ಅಂತ ಹೇಳಿದ್ರೆ ಅಲ್ಲಿ ಆ ಸ್ವಾತಿ ನಕ್ಷತ್ರ ಬಂತು ಅಂತ ಹೇಳ್ಕೊಂಡು ಹೇಳ್ತಾರೆ.
ಹೌದು ಹೌದು. ಆದ್ರೆ ನಾವು ನಮ್ಮ ಹೆಸರು ಬೇರೆ ಇರ್ತದೆ, ನಕ್ಷತ್ರ ಬೇರೆ ಇರ್ತದೆ.
ಆದ್ರೆ ಆದ್ರೆ ಈ ಸಂದೀಪನಿಗೂ ನಕ್ಷತ್ರಗೂ ಯಾವುದೇ ತಾಳೆಯನ್ನು ಹೊಂದುವುದಿಲ್ಲ.
ತಾಳೆ ಇಲ್ಲ, ಇಲ್ಲ.
ಯಾಕೆ ಅಂತ ಹೇಳಿದ್ರೆ, ನಾವು ಹುಟ್ಟುವಾಗ ನಮ್ಗೆ ಬಂದದ್ದು ಏನು ಅಂತ ಹೇಳಿದ್ರೆ ಗಳಿಗೆ,
ಗಳಿಗೆ,
ಹೆಸರು ಇಲ್ಲ.
ಹೆಸರು ಇಲ್ಲ. ಹೌದು, ಸರಿ.
ಹೆಸರು ಕ್ರಮೇಣ ನಮ್ಗೆ ಕರಿಯಕ್ಕೋಸ್ಕರ ನಮ್ಗೆ ಇಟ್ಟಂತ ಒಂದು ಹೆಸರು.
ಇಟ್ಟಂತ ಹೆಸರು. ಹೌದು.
ಹೆಸರಿಗೂ ಜ್ಯೋತಿಷ ಆಧಾರಕ್ಕೂ ಸಂಬಂಧ ಇಲ್ಲ,
ಸಂಬಂಧನೇ ಇಲ್ಲ. ಕರೆಕ್ಟ್.
ಅದಕ್ಕೆ ಬೇಕಾಗಿ ಯಾವುದೇ ಒಂದು ವ್ಯಕ್ತಿ ನಕ್ಷತ್ರ ರಾಶಿಯನ್ನು ತಿಳ್ಕೊಳ್ಬೇಕು ಅಂತಾದ್ರೆ ಅವನು ಹುಟ್ಟಿದ ತಾರೀಕು, ದಿನಾಂಕ, ಗಳಿಗೆಯನ್ನ, ಸಮಯ ಇದನ್ನ ನೋಡ್ಕೊಂಡು ಅವನು ಯಾವಾಗ ನೋಡ್ತಾರ ಅದು ಅವನಿಗೆ ಸರಿಯಾದ ಒಂದು ದಾರಿಯವನ್ನ ತೋರ್ತದೆ, ಅವನಿಗೆ ಮುಂದಕ್ಕೆ ಚಿಂತನೆಯನ್ನು ಮಾಡುವಂತ ಸಿಗ್ತದೆ.
ಆಹಾ, ಸಮಯ, ಚಿಂತನೆ. ಹೌದು ಹೌದು, ಅವಕಾಶ ಸಿಗ್ತದೆ. ಅದೇ ನಮ್ದು.
ಆಗ ಏನಾಗ್ತದೆ ಗೊತ್ತುಂಟ, ಒಂದು ಪಕ್ಷದಲ್ಲಿ ಏನೋ ಒಂದು ಸಮಸ್ಯೆಗಳು ಬಂದಾಗ ಜ್ಯೋತಿಷ್ಯರ ಹತ್ರ ಶಾಸ್ತ್ರ ಕೇಳಕ್ಕೆ ಹೋಗ್ತಾರೆ, ಪ್ರಶ್ನೆ ಕೇಳಕ್ಕೆ ಹೋಗ್ತಾರೆ.
ಹೌದು, ಕರೆಕ್ಟ್.
ಆಗ ಜ್ಯೋತಿಷ್ಯರು ಕೇಳ್ತಾರೆ, ನಿನ್ನ ನಕ್ಷತ್ರ ಏನು ಅಂತ.
ಹೌದು
ಆಗ ನಾವೇನು ಹೇಳ್ತೀವಿ, ಸಂದೀಪ ಸ್ವಾತಿ ನಕ್ಷತ್ರ ಅಂತ ನಾವು ಹೇಳ್ತೀವಿ.
ಹೌದು.
ಆಗ ಜ್ಯೋತಿಷ್ಯರು ಅದರ ಬಗ್ಗೆ ಚಿಂತನೆ ಮಾಡಿಕೊಂಡು ಹೋಗ್ತಾರೆ. ಚಿಂತನೆಯನ್ನು ಮಾಡಿಕೊಂಡು ಹೋದಾಗ ಆಗ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಜ್ಯೋತಿಷ್ಯರು ಹೇಳಿದಂತ ಚಿಂತನೆಯಲ್ಲಿ ಅವರು ಹೇಳಿದಂತ ಫಲಗಳೇ ಬೇರೆ, ಇವನ ಜೀವನದಲ್ಲಿ ನಡೆಯುವಂತ ಫಲಗಳೇ ಬೇರೆ.
ಹಾ ಹಾ, ಬೇರೆ ಆಗುತ್ತೆ. ಹೌದು,
ಆಗ ಆ ವ್ಯಕ್ತಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಜ್ಯೋತಿಷಿಗಳು ಸರಿ ಇಲ್ಲ, ಸುಳ್ಳು ಹೇಳಿದ್ರು ಅಂತ ಹೇಳುವಂತ ತಪ್ಪಾಗಿದೆ.
ಸರಿ ಇಲ್ಲ, ದೋಷ ಜ್ಯೋತಿಷ್ಯ ತಪ್ಪಾಗಿದೆ ಅಂತ ಅವರು ಬರುತ್ತೆ ಅಂತ ಬರುತ್ತೆ.
ಅಲ್ಲಿ ಅವನಿಗೆ ಜ್ಯೋತಿಷ್ಯದ ಮೇಲೆ ನಂಬಿಕೆಯನ್ನ ಕಳ್ಕೊಳ್ಳುವಂತ ಅವಕಾಶಗಳಿದೆ.
ತುಂಬಾನೇ ಸಾಧ್ಯತೆಗಳಿರುತ್ತೆ. ಹೌದು,
ಅದಕ್ಕೆ ಬೇಕಾಗಿ ಹೇಳುದು, ಯಾವುದೇ ಕಾರಣಕ್ಕೂ ನಾವು ಹೆಸರಿನ ಮೇಲೆ ನಕ್ಷತ್ರ ರಾಶಿಯನ್ನ ನಾವು ತಿಳ್ಕೊಳ್ಬಾರ್ದು.
ಹೇಳಬಾರದು, ಬಾರದು. ಹುಟ್ಟಿದ ಗಳಿಗೆಯ ಮೇಲೆ ಅದನ್ನು ಚಿಂತನೆ ಮಾಡುವುದು.
ಹೌದು ಹೌದು,
ಆ ಹುಟ್ಟಿದ ಗಳಿಗೆ ಮತ್ತು ಅವರು ಹುಟ್ಟಿದ ಸ್ಥಳದ ಸ್ಥಳ ಮತ್ತು ಗಳಿಗೆ ಎರಡು ಮುಖ್ಯ ಆಗುತ್ತೆ.
ಸ್ಥಳ, ಹೌದು, ಹುಟ್ಟಿದ ದಿನಾಂಕ, ಗ ಸಮಯ, ಸ್ಥಳ.
ದಿನಾಂಕ, ಸ್ಥಳ. ಹೌದು.
ಹ್ಮ್ ಹಾ ಹ್ಮ್ ಹ್ಮ್ ಹಾ
ಆಮೇಲೆ ಇನ್ನೊಂದು ಅದೇ ಪ್ರಶ್ನೆ ಸೇಮ್ ಅದಕ್ಕೆ ಸಂಬಂಧಪಟ್ಟಿದೆ. ಈಗ ಕೆಲವರೆಲ್ಲ ಜನ್ಮದಿನೋತ್ಸವ, ಆಮೇಲೆ ಕೆಲವರು ಸತ್ತವರದ್ದು ತಿಥಿಗಳ ವರ್ಷಕ್ಕೆ ಇದೇ ಡೇಟ್ ಅಂತ ಫಿಕ್ಸ್ ಮಾಡ್ತಾರೆ.
ಹ್ಮ್
ಆ ಆ ಪ್ರಕಾರ ನೀವು ಹೇಳೋ ಪ್ರಕಾರ ಹೇಳೋದು ಅದು ತಪ್ಪು, ಸರಿಯಲ್ಲ.
ತಪ್ಪು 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 ತಪ್ಪು.
ಅದು ಹುಟ್ಟಿದ ದಿನಾಂಕ ಸಹ ಸರಿಯಲ್ಲ. ಹಿಂದೂ ಇದರ ಪ್ರಕಾರ ಅದು ಬೇರೆನೇ ಆಗುತ್ತೆ.
ಹೌದು ಹೌದು ಹೌದು.
ನಮ್ದು
ಹಿಂದೂ ಪ್ರಕಾರ ನಾವು ಏನು ಅಂದ್ರೆ ಪಂಚಾಂಗ ರೀತಿಯಲ್ಲಿ ಯಾವುದು ಬಂದಿದೆ ಅದನ್ನೇ ನಾವು ಆ ಉಪಯೋಗ ಮಾಡ್ಕೋಬೇಕು ಅಂತೇಳಿ.
ತಗೊಳ್ಬೇಕಾಗತ್ತೆ, ಉಪಯೋಗ ಆಗ್ತದೆ. ಹಾಗೆ ಹಾಗೆ.
ಅದು ಬಿಟ್ಟು ಆ ಇವತ್ತಿನ ದಿವಸ ಮಾರ್ಚ್ ಆ ಇಪ್ಪತ್ತ ನಾಲ್ಕು ಒಂದು ಮಗು ಹುಟ್ಟಿತು ಅಂತಾದ್ರೆ ಆ ಬರುವ ವರ್ಷ ಮಾರ್ಚ್ ಇಪ್ಪತ್ನಾಲ್ಕಕ್ಕೆ ಹುಟ್ಟುಹಬ್ಬ ಮಾಡೋದು ಅದು ತಪ್ಪು ಅಂತ ನಮ್ಮ
ಹಾ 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 ಹೌದು. ನಾವು ಅದು ಎಲ್ಲರೂ ಸಂಪ್ರದಾಯ, ನಾವೀಗ ಇಂಗ್ಲಿಷ್ ಕ್ಯಾಲೆಂಡರ್ನೇ ಎಲ್ಲ ಉಪಯೋಗಿಸ್ತಾ ಇದ್ದೀವಿ.
ಹೌದು,
ಹಾಗಾದ್ರೆ ಅದು ಅದು ಸರಿಯಲ್ಲ, ಸರಿಯಲ್ಲ.
ಸರಿಯಲ್ಲ, ಸರಿಯಲ್ಲ, ನಮ್ಮ ಹಿಂದೂ ಸಂಪ್ರದಾಯಕ್ಕೆ ಅದು ಸರಿಯಲ್ಲ.
ಕರೆಕ್ಟ್ ಕರೆಕ್ಟ್. ಹಿಂದೂ ಪ್ರಕಾರ ಸರಿಯಲ್ಲ. ಹೌದು ಹೌದು, ಸರಿಯಾಗಿದೆ. ಚಿಂತನೆ.
ನಿಮ್ಮ ಚಿಂತನೆ ಸರಿಯಾಗಿದೆ.
ಹಾ
ಅದಕ್ಕೋಸ್ಕರ ಅದು ಅದು ಈ ಪ್ರಶ್ನೆ ತುಂಬಾ ದಿವಸ ಕಾಡ್ತಾ ಇತ್ತು.
ಹಾ
ಕೆಲವೊಂದು ದೇ ನಾವು ನೋಡಿದ ಕೆಲವೊಂದು ದೇವಸ್ಥಾನಗಳ ವರ್ಧಂತಿಗಳನ್ನು ಸಹ ಇದೇ ಡೇಟ್ ಡೇಟ್ ಅಂತ ಫಿಕ್ಸ್ ಮಾಡಿ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಡೇಟ್ ಫಿಕ್ಸ್ ಮಾಡಿರ್ತಾರೆ.
ಹೌದು,
ಅದು ಆಕ್ಚುಲಿ ಸರಿಯಲ್ಲ ಅದು.
ತಪ್ಪದು ತಪ್ಪದು ತಪ್ಪದು.
ಕೆಲವೊಂದ್ಸಲ ಆ ದಿವಸಕ್ಕೆ ಆ ಡೇಟ್ಗೆ ಫಿಕ್ಸ್ ಮಾಡಿದ ಗ್ರಹಣನೂ ಬಂದು ಬರ್ಬೋದು.
ಹೌದು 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 ಹೌದು.
ಅದು ಮಾಡುವುದು ನಿಜವಾಗ್ಲೂ ತಪ್ಪಾಗತ್ತೆ ಆ ಆ ದಿವಸಗಳಲ್ಲಿ.
ಆದ್ರೆ ಒಂದು ಒಂದು ವಿಚಾರ ನಿಮಗೆ ತಿಳಿಸಿಕ್ಕೆ ನಾನು ಪ್ರಯ ಇಚ್ಛೆ ಪಡ್ತೀನಿ. ಏನು ಅಂತ ಹೇಳಿದ್ರೆ, ನೀವೀಗ ಹೇಳಿದ ಹಾಗೆ
ಹಾ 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 ಹಾ
ಒಂದು ದೇವಸ್ಥಾನದ ವರ್ಧಂತಿ
ಹಾ ಹಾ
ಇರುವ ದಿವಸ ಗ್ರಹಣ ಬಂತು ಅಂತಾದ್ರೆ ತಪ್ಪಾಗುತ್ತೆ ಅಂತ ನೀವು ಒಂದು ಹೇಳಿದ್ರಿ.
ಹಾ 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 ಹೌದು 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 ತಪ್ಪಲ್ವಾ?
ಆದ್ರೆ ನನ್ನ ಅಭಿಪ್ರಾಯ ಅದು ತಪ್ಪಲ್ಲ, ತಪ್ಪಲ್ಲ.
ಹಾ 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 ಓಕೆ ಓಕೆ ಹಾ ಹಾ
ಯಾಕೆಂತ ಹೇಳಿದ್ರೆ, ಒಂದು ದೇವಸ್ಥಾನದ ವರ್ಧಂತಿ ಒಂದು ಸಲ ನಾವು ಅದನ್ನು ನಿಗದಿಪಡಿಸಿದ ನಂತರ ಅಲ್ಲಿ ಗ್ರಹಣ ಬರಲಿ ಅಥವಾ ಯಾವುದೇ ಒಂದು ಕಾರಣ ಬರಲಿ ಅಥವಾ ಸೂತಕ ಬರಲಿ, ಏನೇ ಬಂದರೂ ಅದನ್ನು ನಿಲ್ಲಿಸಲಿಕ್ಕೆ ಇಲ್ಲ ಅಂತ ಹೇಳುವಂಥದ್ದು ಶಾಸ್ತ್ರದಲ್ಲಿ ಇದೆ.
ಹಾ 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 ಓ ಹೌದಲ್ಲ, ಓಕೆ, ಹಾಗಿದೆ. ಹಾ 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 ಹಾ
ಆದ್ರೆ ಗ್ರಹಣ ಕಾಲದಲ್ಲಿ ಧ್ವಜಾರೋಹಣ ಮೇಲೆ ಹೋಗಬಾರ್ದು ಅಂತ ಹೇಳುವಂಥದ್ದು ಶಾಸ್ತ್ರದಲ್ಲಿ ಇದೆ.
ಹಾ ಹಾ ಓ, ಧ್ವಜಾರೋಹಣ ಮಾಡಬಾರ್ದು. ಹಾ ಹಾ
ಅದನ್ನ ಧ್ವಜಾರೋಹಣ ಆಯ್ತು ಅಂತಿದ್ರು ಅದನ್ನ ಧ್ವಜ ಅವರೋಹಣ ಮಾಡಿ ಗ್ರಹಣ ನಂತರ ಪುನಃ ಧ್ವಜಾರೋಹಣ ಮಾಡಬೇಕು ಅಂತ ಹೇಳಿ ಶಾಸ್ತ್ರ ಇದೆ.
ಹಾ ಹಾ ಮಾಡಬೇಕು ಅಂತ ಇದೆ. ಹಾ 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 ಓಕೆ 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 ಹಾ ಹಾ
ಬಿಟ್ರೆ ಅದನ್ನ ನಿಲ್ಲಿಸುವಂತ ಅಧಿಕಾರ ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ.
ಇಲ್ಲ, ಯಾರಿಗೂ ಇಲ್ಲ.
ಒಂದು ಸರ್ತಿ ನಿಶ್ಚಯ ಆದ ನಂತರ ಅದನ್ನು ನಿಲ್ಲಿಸುವ ಅಧಿಕಾರ ಯಾರಿಗೂ ಇಲ್ಲ.
ಹಾ, ನೀವು ಇದು ಹೇಳಿದಾಗ ನನಗೆ ಇವಾಗ ಇದೊಂದು ನೆನಪು ಬರ್ತಾ ಇದೆ. ಅಂದ್ರೆ ಇತ್ತೀಚೆಗೆ ಕಳೆದ ವರ್ಷನೇ ಅಂತ ಹೇಳ್ಬೋದು, ಒಂದು ಉದಾಹರಣೆ ನಾನು ಕೊಡ್ತಾ ಇದ್ದೇನೆ.
ಹಾ ಹಾ ಹಾ
ಆ ಮೈಸೂರು ಮಹಾರಾಜರು ದಸರಾ ಸಮಯದಲ್ಲಿ ಅವರು ಕಂಕಣ ಬದ್ಧರಾಗಿದ್ದರು.
ಹಾ ಹೌದು ಹೌದು ಹೌದು
ಆ ಸಮಯದಲ್ಲಿ ಕಳೆದ ವರ್ಷನೇ ಅವರಿಗೆ ಒಂದು ಮಗು ಜನನ ಆಯಿತು.
ಹೌದು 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 ಹೌದು
ಅವತ್ತು ಇದು ವಿಜಯದಶಮಿ ಕಾಲದಲ್ಲಿ ಅವರು ಆ ಇದರಲ್ಲಿ ಕಂಕಣ ಬದ್ಧರಾಗಿ ಕೂತಿರುವಾಗಲೇ ಮಗು ಜನನ ಆಯಿತು. ಆಗ ತುಂಬಾ ಚಿಂತನೆಗಳು ಬಂದವು ಎಲ್ರಿಗೂ.
ಹಾ ಹಾ
ಅವರಿಗೆ ಸೂತಕ ಆಗತ್ತಲ್ವ, ಅವರಿಗೆ ಏನ್ ಹೇಳ್ತಾರಲ್ಲ ಸೂತಕ ಆಗತ್ತಲ್ವಾ, ಅವರು ಮಾಡು ಮಾಡುವ ಆಗಿಲ್ವಲ್ಲ.
ಹ್ಮ್ ಹೌದು ಹ್ಮ್
ಆವಾಗ ಈ ಚಿಂತನೆ ಬಂತು. ಅಂದ್ರೆ ಅವರು ಕಂಕಣಬದ್ಧರಾಗಿದ್ದರಿಂದಾಗಿ ಅವರಿಗೆ ಅದು ಸಂಬಂಧ ಬರುವುದಿಲ್ಲ ಅಂತ ಹೇಳಿದ್ರು.
ಹ್ಮ್ ಖಂಡಿತ ಅವರಿಗೆ ಸೂತಕ ಇಲ್ಲ.
ಇಲ್ಲ ಅವರಿಗೆ ಆ ಆ ಕ್ಷಣದಲ್ಲಿ.
ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಎರಡು ಆ, ರೀತಿಯಾಗಿ ಅದಕ್ಕೆ ಉದಾಹರಣೆಯನ್ನ ನಾನು ಕೊಡ್ತೇನೆ.
ಹಾ ಹಾ ಹಾ
ಒಂದು, ನಾವು ಯಾವುದೇ ಒಂದು ಸು ಶುಭ ಕಾರ್ಯವನ್ನು ಮಾಡಬೇಕು ಅಂತಾದ್ರೆ ನಾವು ಆ, ನಮ್ಮಲ್ಲಿ ನಾಂದಿ ಸಮರದನೆ ಅಂತ ಹೇಳ್ತೀವಿ, ಆ ಬೇರೆ ಕಡೆ ಕಂಕಣ ಕಟ್ಟುವುದು ಅಂತ ಹೇಳ್ತಾರೆ.
ಹಾ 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 ಹೌದು.
ಇದು ಎರಡು ನಾವು ಮಾಡಿದ ನಂತರ ಆ ಹದಿನೈದು ದಿವಸ ಅಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ತನಕ ಅವರಿಗೆ ಸೂತಕದ ಆ ಬಾಧೆ ಯಾವುದು ಅನುಭವಿಸುವುದಿಲ್ಲ ಅಂತೇಳಿ ಹೇಳುವಂಥದ್ದು.
ಹಾ ಹಾ ಅವ್ರಿಗೆ ಇಲ್ಲ. ಒಂದು ವೇಳೆ ಅವರ ಇದರಲ್ಲಿ ಏನಾದ್ರೂ ಅಂತಹ ಅವಗಳು ಸಂಬಂಧ ಅವ್ರಿಗೆ ಇಲ್ಲ.
ಹಾ ಆದ್ರೂ ಅವರಿಗೆ ಇಲ್ಲ ಅಂತೇಳಿ.
ಹಾ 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 ಹಾ
ಇನ್ನೊಂದು ಪದ್ಧತಿ ಏನು ಅಂತ ಹೇಳಿದ್ರೆ, ಈಗ ನೀವು ಹೇಳಿದ ಹಾಗೆ ಮೈಸೂರು ರಾಜರಿಗೆ ಸೂತಕ ಬಂತು ಆ, ಅಂತ ಹೇಳುವಂಥದ್ದು, ಖಂಡಿತ ಅವರಿಗೆ ಸೂತಕ ಇಲ್ಲ.
ಹಾ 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 ಹೌದು. ಹಾ ಹಾ ಇಲ್ಲ. ಹಾ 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 ಹಾ
ಯಾಕೆ ಅಂತ ಹೇಳಿದ್ರೆ ಶಾಸ್ತ್ರ ಪ್ರಕಾರದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಒಬ್ಬನಿಗೆ ಒಂದು ವ್ಯಕ್ತಿಗೆ ಪಟ್ಟಾಭಿಷೇಕ ಆಗ್ಬೇಕು ಅಂತಿದ್ರೆ ಅವನು ಆ ಅವನ ಕುಟುಂಬ ಸಂಸಾರದವರು ಅವನನ್ನ ಊರಿನವರಿಗೆ ಬಿಟ್ಟು ಕೊಡ್ಬೇಕು ಅಂತ ಹೇಳಿ ಶಾಸ್ತ್ರದಲ್ಲಿ.
ಹಾ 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 ಓ ಓಕೆ ಓಕೆ ಹಾ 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 ಅಂದ್ರೆ ಸ್- ಅವರಿಗೆ ಊರಿಗೆ ಸಂಬಂಧಪಟ್ಟವರು ಅವರು.
ಹೌ ಊರಿಗೆ ಬಿಟ್ಟು ಕೊಡಬೇಕು ಅಂತೇಳಿ ಅವನನ್ನ ಒಂದು ಸರ್ತಿ ಕುಟುಂಬ ಸಂಸಾರದವರು ಊರಿನವರಿಗೆ ಬಿಟ್ಟು ಕೊಟ್ಟ ನಂತರ ಆ, ಅವನ ಗೋತ್ರ ಅಲ್ಲಿ ಆ, ಆ, ನಿಂತೋಯ್ತು.
ಹಾ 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 ಹಾ
ನಿಂತು ಹೋದ ನಂತರ ಆ ಕುಟುಂಬ ಸಂಸಾರದ ಯಾವುದೇ ಸೂತಕಗಳು ಅವನಿಗೆ ಬಾಧಕ ಆಗುವುದಿಲ್ಲ ಅಂತ ಹೇಳುವಂಥದ್ದು ಶಾಸ್ತ್ರದಲ್ಲಿ ಇದೆ.
ಹಾ ಹಾ ಓ, ಶಾಸ್ತ್ರದಲ್ಲಿದೆ. ಹಾ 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 ಅದರಿಂದಾಗಿ ಅವರಿಗೆ ಆ ಕ್ಷಣದಲ್ಲಿ ಅವರಿಗೆ ಯಾವುದೇ ಸೂತಕ ಇಲ್ಲ, ದೇವತಾ ಕಾರ್ಯಗಳನ್ನ ಅವರು ಮಾಡ್ಬೋದು
ಹಾ, ಸೂತಕ ಇಲ್ಲ, ಖಂಡಿತವಾಗಿ ಅವರಿಗೆ ಮಾಡಬಹುದು ಅಂತ ಹೇಳುವಂಥದ್ದು ಶಾಸ್ತ್ರದಲ್ಲಿರುವಂಥ.
ಹಾ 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 ಹಾಗೆ. ಹಾ ಹಾ ಅದೇ ತರ ಅವರು ನಡ್ಕೊಂಡ್ರು ಅಂದ್ರೆ ಅವರು ಕಂಟಿನ್ಯೂ ಆಯ್ತು ಅಂದ್ರೆ ಎಲ್ಲ ಅವರು ಯಾವುದೇ ಇದು ಬಾಧಕ ಇಲ್ಲದೆ ನಡ್ಕೊಂಡು ಹೋದ್ರು ಹೋಗಿದ್ದಾರೆ.
ಹೌದು, ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳುವಂಥದ್ದು ಶಾಸ್ತ್ರದಲ್ಲಿ ಇದೆ.
ಓಕೆ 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 ಅಂದ್ರೆ ಒಳ್ಳೆಯ ಚಿಂತನೆ, ಅಂದ್ರೆ ಒಳ್ಳೆಯ ನಮ್ಗೆ ಜ್ಞಾನ ಇದು. ಯಾಕಂದ್ರೆ ಈಗಿನ ಜನರೇಷನ್ಗೆ ಅದರ ಬಗ್ಗೆ ಅಷ್ಟೊಂದು ನಾಲೆಜ್ ಇಲ್ಲ.
ಹೌದು.
ಅದರಿಂದಾಗಿ ಆ, ಇನ್ನೊಂದು ಅದೇ ಈ ಶ್- ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇಷ್ಟೊಂದು ತಮ್ಮ ನಮಗೆ ನಾಲೆಜ್ ಅನ್ನು ಕೊಟ್ರಿ. ಈಗ ಮುಂದೆ ನಾವೀಗ ಪೌರೋಹಿತ್ಯಕ್ಕೆ ಬಂದ್ರೆ, ಪೌರೋಹಿತ್ಯದ ವಿಷಯ ಅದಕ್ಕೆ ಬಂದಾಗ ಆ ಅಂದ್ರೆ ಅದರ ಬಗ್ಗೆ ಸ್ವಲ್ಪ ನಮ್ಗೆ ಜ್ಞಾನ ತಾವು ಕೊಡ್ಬೇಕು.
ಹಾ,
ಪೌರೋಹಿತ್ಯದ ಬಗ್ಗೆ ಯಾವ ತರ ಅಂದ್ರೆ.
ಪೌರೋಹಿತ್ಯ ಅಂತ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ,
ಹಾ ಹಾ.